ನಮಸ್ಕಾರ ಸ್ನೇಹಿತರೆ, ಹುಲಿಯೂರುದುರ್ಗ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅವರು ಪತ್ನಿಯವರವರೇ.
ಬರ್ರಿ ವೀರಪ್ಪರೇ.
ಹಾಗೆ ಇವತ್ತು ಅವರು ಪಂಚಾಯಿತಿಯ ಮುಂದಿನ ಕಾರ್ಯವೈಖರಿಗಳು ಯಾವ ಥರ ಇರ್ತವೆ ಅಂತೇಳಿ ಅವರ ಎರಡು ಮಾತುಗಳ ಕೇಳೋಣ. ನಮಸ್ಕಾರ ಅಮ್ಮ, ತಮ್ಮ ಹೆಸರು? ಬಸವಮತಿ. ಓಕೆ, ಇವತ್ತು ನೀವು ಪಂಚಾಯತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ನಿಮ್ಮ ಮುಂದಿನ ಕಾರ್ಯಕ್ರಮಗಳು ಯಾವ ಥರ ಇರ್ತವೆ? ಮಾತಾಡಿ ಪ್ರಕಾಶ್ ಅವರೇ,
ಕೆಲಸ ಕಾರ್ಯ ಮಾಡೋಣ ಅಂತ ಸರ್. ಮುಂದಿನ ಕಾರ್ಯಕ್ರಮ ಏನು, ನಾವು ಸುಮಾರು ಸತತವಾಗಿ ಐದನೇ ಬಾರಿ ನಾವು ಚುನಾಯಿತನಾಗಿದ್ದೀವಿ ಗ್ರಾಮ ಪಂಚಾಯತಿಲಿ.
ಮಾತಾಡಿ, ಪರವಾಗಿಲ್ಲ. ಓಕೆ
ನಮ್ಮ ಮಿಸ್ಸಸ್ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವರು ಎರಡನೇ ಬಾರಿ ಸದಸ್ಯರಾಗಿದ್ದಾರೆ. ಹಾಗಾಗಿ ಇವತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ಎರಡನೇ ಬಾರಿಗೆ ಅಧ್ಯಕ್ಷರ ಒಂದು ಚುನಾವಣೆ ಪ್ರಕ್ರಿಯೆ ಇತ್ತು. ಆ ಪ್ರಕ್ರಿಯೆಯಲ್ಲಿ ನಮಗೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸಹಾಯ ಮಾಡಿ ಹನ್ನೆರಡು ಮತಗಳ ಒಂದು ಮತವನ್ನು ಗಳಿಸಿ ಇವತ್ತು ಇಪ್ಪತ್ತೆರಡು ಮತಗಳು ಹನ್ನೆರಡು ಮತಗಳನ್ನು ಆಯ್ಕೆ ಮಾಡಿದ್ದೀವಿ.
ಸರ್, ಒಟ್ಟಿಗೆ ಎಷ್ಟು ಮತ ಇದ್ದಿದ್ದು? ನೀವು ಹನ್ನೆರಡು ಮತದಿಂದ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು.
ನಾನು ಈ ಸಂದರ್ಭದಲ್ಲಿ ಹುಲಿಯೂರುದುರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಗಳಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಸದಸ್ಯರುಗಳೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್, ಡಾಕ್ಟರ್ ರಂಗನಾಥ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೇನು ಕೆಲಸ ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಪಕ್ಷ ಸಂಘಟನೆ ಮಾಡ್ಕೊಂಡು ನಮ್ಮ ಸ್ನೇಹಿತರೆಲ್ಲ ಒಗ್ಗೂಡಿಸಿ, ಹಾಗೆ ಇದೆಲ್ಲ ಇವತ್ತು ಈ ಕಾರ್ಯಕ್ರಮನ ಈ ಖುಷಿನ ಮಾಡೋಕ್ಕೆ ನಮ್ಮ ವನ್ಮಾಸ್ಥಳಿಯ ಮೈಸೂರು ಸೀನಣ್ಣ ಅಂತ ಕರೀತಾರೆ, ಹೆಸರುವಾಸಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಇವ್ರದ್ದೊಂದು ಸಹಾಯ.
ಓಕೆ
ನಮ್ಮ ಲಕ್ಷ್ಮಣ ಅವರು, ನಮ್ಮ ಹುಲಿಯೂರುದುರ್ಗ ಲಕ್ಷ್ಮಣ ಅಂತ, ರಾಮಣ್ಣ ಅಂತ ಕಂಪ್ಲಾಪುರ, ಇವರೆಲ್ಲ ಸಹಾಯದೊಂದಿಗೆ ಇವರೆಲ್ಲ ನಾಗೇಶು, ಎಲ್ಲ ಸದಸ್ಯರು, ಇವರೆಲ್ಲ ಸಹಾಯದೊಂದಿಗೆ ನಾವು
ಸರ್, ಈಗ ನೆಕ್ಸ್ಟು ಗ್ರಾಮ ಪಂಚಾಯಿತಿಯ ಕ್ರಿಯಾ ಯೋಜನೆಗಳಲ್ಲಿ ಯಾವ್ಯಾವ ಥರ ಜನಗಳಿಗೆ ಮಾಹಿತಿ ಕೊಡ್ತೀರಾ ನೀವು?
ಕ್ರಿಯಾ ಯೋಜನೆ ಏನಿಲ್ಲ ಸರ್. ಕ್ರಿಯಾ ಯೋಜನೆ ಈಗ ಏನಪ್ಪ ಅಂದರೆ, ಈಗೇನು ನಮಗೆ ಎಮ್ ಜಿ ಎನ್ ಆರ್ ಜಿಲಿ ಕ್ರಿಯಾ ಯೋಜನೆ ಭಾರಿ ಕಮ್ಮಿ ಇದೆ.
ಓಕೆ
ಸಿಕ್ಸ್ಟಿ ಫಾರ್ಟಿ ಮೇಂಟೆನೆನ್ಸ್ ಇಲ್ಲ ಅಂತ ಅಪ್ರೂವಲ್ ಕೊಡ್ತಾ ಇಲ್ಲ. ಬೇರೆ ಏನಾರ ಸ ಎಮ್ ಎಲ್ ಎದು ಎಂ ಪಿದು ಸರ್ಕಾರ ಇದೆ.
ಸರ್, ಈಗ ಹೇಮಾವತಿ ಇದೆಯಲ್ಲ, ಹೇಮಾವತಿನಲ್ಲಿ ಸಾಕಷ್ಟು ಅನುದಾನ ಕೊಡ್ತಾವ್ರೆ ಬಿ ಡಬ್ಲ್ಯೂನಲ್ಲಿ, ಹಾಗೆ ಗ್ರಾಮ ಪಂಚಾಯತಿ ಅನುದಾನಗಳು ಸಿಗ್ತಾವೆ.
ಹೇಮಾವತಿ ತ
ಎಮ್ ಎಲ್ ಎ ಅವರು ಕೆಲಸ ಕೂಡ ಮಾಡೋರು, ಈ ಭಾಗದಲ್ಲಿ ಸಾಕಷ್ಟು ಕೆಲಸ ಮಾಡೋರೆ ಕುಣಿಗಲ್ ತಾಲೂಕಿನಲ್ಲಿ. ಈಗ ಬಕಾಶ್ ಅವರು ಕೆಲಸ ಮಾಡೋರೆ ಅಂತ ಕೇಳ್ಪಟ್ಟು ಈಗ ಅರ್ಧ ಗಂಟೆ ಇಂಚೆ. ಅದೇ ಥರ ನೀವು ಕಂಟಿನ್ಯೂ ಗ್ರಾಮ ಪಂಚಾಯತಿನಲ್ಲಿ ಮಾಡ್ಕೊಂಡೋಗಿ ಜನಗಳಿಗೆ ನೆಕ್ಸ್ಟು ಸ್ವಲ್ಪ ಮಾಹಿತಿಗಳನ್ನ ತಲುಪಿಸಿ. ಇವಾಗಲೇ ಸಾಕಷ್ಟು ಪಂಚಾಯತಿಗಳು, ನಿನ್ನೆ ನಾವು ಕಿತ್ತಿನಮಂಗ್ಲ ಹೋಗಿದ್ದು, ಅಲ್ಲಿ ಪಂಚಾಯತಿ ಇಲ್ಲ, ಆ ಪಂಚಾಯತಿನಲ್ಲಿ ಪಿ ಡಿ ಒ ಇಲ್ಲ, ಯಾರೂ ಇಲ್ಲ. ಇವತ್ತು ಬೆಳಿಗ್ಗೆ ಹನ್ನೆರಡೂವರೆ ಆದರೂ ಕೂಡ ಇಪ್ಪಾಡಿನಲ್ಲಿ ಗ್ರಾಮ ಪಂಚಾಯತಿ ಓಪನ್ ಇಲ್ಲ. ಇವೆಲ್ಲ ನೆಕ್ಸ್ಟ್ ಯಾವ್ದು ಆ ಥರ ಒಂದು ಪಂಚಾಯತಿ ಅಲ್ಲ ಇದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದನ್ನು ನೀವು ಉಳಿಸ್ಕೊಂಡು ಹೋಗ್ಬೇಕಷ್ಟೇ ಇವಾಗ.
ಸರ್ ಖಂಡಿತವಾಗಿ ನಾನು ಇಪ್ಪತ್ತೈದು ವರ್ಷ ಆಯಿತು ಈ ಪಂಚಾಯತಿಗೆ ನನಗೆ ಜನ ಒಂದು ಪ್ರತಿನಿಧಿ ಕಳಿಸಿ, ಇವತ್ತಿನವರೆಗೂ ನಾನು ಇಪ್ಪತ್ತೈದು ವರ್ಷದಿಂದ ಸಾರ್ವಜನಿಕರ ಮಧ್ಯದಲ್ಲಿದ್ದು ಕೆಲಸ ಮಾಡ್ಕೊತಾ ಇದ್ದೀನಿ.
ಹ್ಞೂ
ಹಾಗಾಗಿ ನಾನು ಇನ್ನು ಮುಂದಿನ ಬಾರಿನೂ ಈಗಾಗಲೇ ನಾನು ಸಿ ಸಿ ರಸ್ತೆಯನ್ನು ಸುಮಾರು ಹೆಚ್ಚು ಕಡಿಮೆ ಮೂರು ಮೂರಿಂದ ನಾಲ್ಕು ಕೋಟಿ ಕೆಲಸ ಮಾಡ್ತಿದ್ದೀನಿ ಇಲ್ಲಿ.
ಹಾಂ
ಈಗ ಜಲ್ ಜೀವನ್ ಕೆಲಸ ಶುರು ಮಾಡಬೇಕು. ಬೇರೆ ಯಾವುದು ಇನ್ನೂ ಪೆಂಡಿಂಗ್ ಇದೆ ಸರ್, ಪೆಂಡಿಂಗ್ ಇದೆ, ಮುಗ್ದಿಲ್ಲ ಸರ್.
ಸರ್, ಜಲ್ ಜೀವನ್ ಮುಗ್ದಿದೆಯಾ, ಇನ್ನೂ ಪೆಂಡಿಂಗ್ ಇದೆಯಾ ಹುಲಿಯೂರುದುರ್ಗ? ಎಷ್ಟು ಬ್ಲಾಕ್ ಪೆಂಡಿಂಗ್ ಇದೆ
ಟೋಟಲ್ ನಮ್ದು ಇನ್ನೂ ಪೂಜೆ ಆಗಿಲ್ಲ. ಐದು ಕೋಟಿ ಅರವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ, ಕಿರಿಯ ಯೋಜನೆ ಆಗಿದೆ, ಪೂಜೆ ಮಾಡಿ ಕೆಲಸ ಮಾಡಬೇಕಂತ ಬಾಕಿ ಇದೆ.
ಸ್ಯಾಂಕ್ಷನ್ ಆಗಿರೋದು?
ಅದು ಬಿಟ್ಟರೆ ಬೇರೆ ಯಾವುದೋ ಒಂದು ಒಂದು ಕೋಟಿ ಮೂವತ್ತು ಲಕ್ಷ ಸಿ ಸಿ ರಸ್ತೆನ ಹಾಕ್ಸಿದ್ದೀವಿ ನಾವು. ಆಮೇಲೆ ಇದು ನಿಮ್ಮದು ಎಲ್ ಡಬ್ಲ್ಯೂ ಇದು
ಎ ಡಬ್ಲ್ಯೂ ಹೇಮಾವತಿದ
ಏನು ಮಾಡ್ತಿದ್ದಲ್ಲ ಸರ್, ಇದ್ರದ್ದು ಲ್ಯಾಂಡ್ ಆರ್ಮಿಗೆ
ಲ್ಯಾಂಡ್ ಆರ್ಮಿ.
ಲ್ಯಾಂಡರ್
ಲ್ಯಾಂಡ್ ಆರ್ಮಿ ಕ್ರಿಯೋಜನೆ ಆಗದೆ ಪಂಚಾಯತಿಯಿಂದ ಬ ಇಂಜಿನಿಯರ್ ಬಂದು ಅಳತೆನೂ ಮಾಡಿ ಮೆಜರ್ಮೆಂಟ್ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತಾ ನನ್ನ ಮಾತು.
ಸರ್, ಎಮ್ ಎಲ್ ಎ ಅವ್ರ ಬಗ್ಗೆ ಹೇಳಬೇಕು ಅಂದರೆ?
ಎಮ್ ಎಲ್ ಎ ಅವ್ರ ಬಗ್ಗೆ ಇರೋ ಅಭಿವೃದ್ಧಿ ಅಧಿಕಾರರು ಅಂಥ ಎಮ್ ಎಲ್ ಎ ಈ ಶಾಸಕರಿಗೆ ಸಿಕ್ಕಿಲ್ಲ
ಓಕೆ, ಅದನ್ನೇ ನಾವು ಕೇಳಿದ್ದು. ಈ ಕ್ಷೇತ್ರಕ್ಕೆ ಸಿಕ್ಕಿಲ್ಲ ಅಂತ ಜನ ಇವಾಗ ಹೇಳಿದ್ರು, ಅದೇ ಮಾತನ್ನು ಕೂಡ.
ಸಿಕ್ಕಿಲ್ಲ ಸಿಕ್ಕಿಲ್ಲ ಅದಕ್ಕೆ back to back M L A ಆಗಿದ್ದು.
ಅದಕ್ಕೆ ನೀವು ಕೈ ಜೋಡಿಸ್ತಾ ಇದ್ದೀರಾ, ಅದಕ್ಕೆ ಸಪೋರ್ಟು ನಿಮ್ಮಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ ಇವತ್ತು ಎಮ್ ಎಲ್ ಎ ಈ ಮಟ್ಟಕ್ಕೆ ಇವತ್ತು ಅಭಿವೃದ್ಧಿ ಮಾಡ್ತಾವ್ರೆ.
ಖಂಡಿತ ಖಂಡಿತ ಖಂಡಿತ. ಒಂದು ಬಾರಿ ಗೆದ್ದವರು, ಒಂದು ಬಾರಿ ಗೆದ್ದಿದ್ದ ಎಮ್ ಎಲ್ ಎ ಎರಡನೇ ಬಾರಿ ಗೆದ್ದಿಲ್ಲ. ಇಲ್ಲಿ back to back M L A ಆಗಿರ್ಬೋದು.
ಓಕೆ,
ಅದೊಂದು ಸರಳತನ, ಅದೊಂದು ಕಾರ್ಯವೈಖರಿ, ಅವ್ರ ಅಭಿವೃದ್ಧಿ ಕಡೆ ಗಮನ ಹರಿಸೋದು, ಸಾಲದಕ್ಕೆ ವೈದ್ಯರು ಬೇರೆ.
ಹಾಂ,
ಹಾಗಾಗಿ ಜನ ಎಲ್ಲ ತುಂಬ ಹತ್ರವಾಗಿದ್ದಾರೆ, ಜನಕ್ಕೆ ಇವ್ರು ಹತ್ರವಾಗಿರ್ತಾರೆ. ಮುಂದಿನ ಬಾರಿನೂ ಗೆಲ್ತಾರೆ,
ಮೂರನೇ ಬಾರಿ ಗೆಲ್ತಾರೆ ಸರ್.
ಮೂರನೇ ಬಾರಿ ಗೆಲ್ತಾರೆ.
ಅದರಲ್ಲಿ ಮಾತಿಲ್ಲ.
ಓಕೆ ಸರ್, ಕೊಡಿ ಅವ್ರು ಹೇಳಿ ಮಾತಾಡಿ.
ಇಲ್ಲ,
ಸರ್ ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಅಂತ.
ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ, ಮಾತಾಡಿ.
ನಮ್ಮ ಎಮ್ ಎಲ್ ಎ ಮೂರನೇ ಬಾರಿಗೂ ಗೆದ್ದೇ ಗೆಲ್ತಾರೆ ಸರ್. ಅವ್ರು ಮಾಡಿರೋ ಕೆಲಸ ಕಾರ್ಯಗಳಿಗೆ ನಾವೆಲ್ಲ ಚಿರಋಣಿಯಾಗಿದ್ದೀವಿ. ಇಲ್ಲಿವರೆಗೂ ಗೆದ್ದಿರೋ ಎಮ್ ಎಲ್ ಎಗಳು ಯಾರು ಕೈಗೂ ಸಿಗ್ತಿಲ್ಲ. ಒಂದು ಸಲ ಗೆದ್ರೆ ಐದು ವರ್ಷ ಆಗ್ಬೇಕಾಯ್ತು ಅವ್ರನ್ನ ನಾವು ನೋಡೋಕ್ಕೆ, ನೆಕ್ಸ್ಟ್ ಎಲೆಕ್ಷನಲ್ಲಿ ನೋಡಬೇಕಾಯ್ತು.
Okay
ಇವತ್ತು ನಮ್ಮ ಎಮ್ ಎಲ್ ಎ ರಂಗನಾಥ್ ಹಂಗಲ್ಲ, ಸಾಯಂಕಾಲಕ್ಕೆ ಫೋನ್ ಮಾಡೋರು ಫೋನ್ ತೆಗಿತಾರೆ, ಊರಿನ ಸಮಸ್ಯೆ ಏನು ಅಂತ ಬರ್ತಾರೆ.
ಓಕೆ
ಅಂತಾಗೆ ಮುಂದೆ ಬಾರಿಗೆ ಅವ್ರು ಗೆಲ್ಬೇಕು ಸರ್, ಗೆಲ್ಸ ಗೆಲ್ಲಿಸ್ತೀವಿ.
okay sir, okay sir. Sir ನಮಸ್ಕಾರ, ತಮ್ಮ ಹೆಸರು?
ನಾವು ನಾಗೇಶ್ ಅಂತ ಗ್ರಾಮ ಪಂಚಾಯತಿ ಎರಡನೇ ಬಾರಿ ಸದಸ್ಯರು. ನಾವು ಇದೇ ಹುಲಿಯೂರುದುರ್ಗ ಗ್ರಾಮ ಪಂಚಾಯತಿ ಸದಸ್ಯರು.
ಇದೇ ಗ್ರಾಮ ಪಂಚಾಯತಿ sir. Okay
ನಮ್ಮ ನಮ್ಮ ಬಕಾಶನವ್ರನ್ನ ಇವತ್ತು ಗೆಲ್ಲಿಸ್ಲೇಬೇಕು ಅಂತ ಹೋರಾಟ ಮಾಡಿ, ಯಾಕೆ ಗೆಲ್ಲಿಸ್ಬೇಕು ಅಂತ ಅಂದರೆ ಇಲ್ಲಿ ಸ್ವಲ್ಪ ಕೆಲಸಗಳು ಕೆಳಗಿಂದ ಕೆಳಗುಂದ್ಬಿಟ್ಟಿದೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಪಟ್ಟಣ ಪಂಚಾಯತಿ ಆಗಬೇಕು. ಇನ್ನೂ ಒಂದು ನಾಲ್ಕೈದು ಪೆಂಡಿಂಗ್ ಇದೆ. ಆಮೇಲೆ ನಿವೇಶನಗಳನ್ನ ಕ್ರಿಯಾಯೋಜನೆ ಆಗಬೇಕು. ಆ ಥರದ್ದೆಲ್ಲ ಕೆಲಸ ಇರೋದ್ರಿಂದ ನಾವು ಹಿರಿಯ ಸದಸ್ಯರು ಆರನೇ ಬಾರಿ ಗೆದ್ದಿರೋದ್ರಿಂದ ತುಂಬ ಅನುಭವದ ಸದಸ್ಯರು ಅಂದ್ಬಿಟ್ಟು ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಈ ಪಟ್ಟಣ ಪಂಚಾಯತಿನ ಮಾಡಲೇಬೇಕು ಅಂತ ಪಣ ತೊಟ್ಟಿದ್ದೀವಿ. ನಮ್ಮ ನಮ್ಮ ಶಾಸಕರು ಸಹ ಇದನ್ನ ಪಟ್ಟಣ ಪಂಚಾಯತಿ ಹುಲಿಯೂರುದುರ್ಗನ ಗ್ರಾಮ ಪಂಚಾಯತಿನ ತೆಗೆದು ಪಟ್ಟಣ ಪಂಚಾಯತಿ ಮಾಡೇ ಮಾಡ್ತೀನಿ ಅಂತ ಅವರು ಸಹ ಶಪಥ ಮಾಡಿದ್ದಾರೆ. ಆಮೇಲೆ ನಮ್ಮ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ಸಹ ಇದನ್ನ ಕುಣಿಗಲ್ ತಾಲೂಕು ಬಿಟ್ಟು ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿಯನ್ನು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಇದ್ದಾರೆ. ನಮ್ಮ ಡಿ ಕೆ ಸುರೇ ಡಿ ಕೆ ಶಿವಕುಮಾರ್ ಸಾಹೇಬರು ಸಹ ಇದನ್ನ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡು ಇದನ್ನ ನಾವು ಸಹ ಎಲ್ಲ ಸದಸ್ಯರು, ಹುಲಿಯೂರುದುರ್ಗ ಸದಸ್ಯರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ಗ್ರಾಮ ಪ ಇದನ್ನ ಪಟ್ಟಣ ಪಂಚಾಯತಿ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ sir.
okay sir, thank you sir. ನಮಸ್
ಪಟ್ಟಣ ಪಂಚಾಯತಿ ಈಗಾಗಲೇ ಜಿಲ್ಲಾಧಿಕಾರಿ ಅನುಮೋದನೆ ತಗೊಂಡಿದ್ದೀವಿ ನಾವು.
ಅನುಮತಿ ತಗೊಂಡಿದ್ದೀರಾ?
ಇದು ಈ ಪಟ್ಟಣ ಪಂಚಾಯತಿಗೆ ನಾವು ನಾವು ಸಹ ನಾವು ಮತ್ತೆ ಅಲ್ಲಬಕಾಶ್ ಅವರು ಹೋರಾಟ ಮಾಡಿ ಆಲೆ ಡಿ ಸಿ ನಮ್ಮ ಜಿಲ್ಲಾಧಿಕಾರಿಯವರನ್ನು ಜಿಲ್ಲಾಧಿಕಾರಿಯವರ ಹತ್ರ ನಾವು ಆಲೆ ಪರ್ಮಿಷನ್ ತಗೊಂಡು ಇದನ್ನ ಅನುಮೋದನೆಗೆ ತಂದಿದ್ದೀವಿ.
ನಿಮ್ಗೊಂದು ಕಾಪಿ ಕೊಡ್ತೀನಿ.
ಸ್ವಲ್ಪ ಯಾವುದೋ ಒಂದು ಈ ಯಾವ ಬ್ಯಾಕ್ ಟು ಬ್ಯಾಕ್ ಎಲೆಕ್ಷನ್ ಬಂದಿರೋದ್ರಿಂದ ಸ್ವಲ್ಪ ಕಾಲ ಕಾಲ ವಿಳಂಬ ಆಗಿದೆ. ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಇದನ್ನ ಪಟ್ಟಣ ಪಂಚಾಯತಿ ಮಾಡೇ ಮಾಡ್ತೀವಿ ಅನ್ನೋದನ್ನ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ sir.
Okay sir, thank you.
ಪಟ್ಟಣ ಪಂಚಾಯತ್.
ಜಿಲ್ಲಾಧಿಕಾರಿಗಳಾಲೇ ಅಪ್ರೂವಲ್ ತಗೊಬಿಟ್ಟಿದ್ದೀವಿ.
ಅಪ್ರೂವಲ್ ತೊಗೊಂಡಿದ್ದೀರಾ ಸರ್, thank you. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಗ್ರಾಮ ಪಂಚಾಯತಿಗೆ.
ಸರ್ಕಾರ ಸರ್ಕಾರದಿಂದ ಅನುಮೋದನೆ ಆಗಬೇಕಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಬಕಾಶಣ್ಣವರು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ ಮುಂಚೆಯಿಂದನೂ. ಅದಕ್ಕೋಸ್ಕರ ಅವ್ರ ಅಧ್ಯಕ್ಷ ಆದರೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ ಪಂಚಾಯತಿ ಅಂದ್ಬಿಟ್ಟು ಎಲ್ಲ ಪ್ರಯತ್ನ ಮಾಡಿ ಅವ್ರನ್ನ ಮಾಡ್ಕೊಂಡಿದ್ದೀವಿ. ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬ್ಕೊಂಡಿದ್ದೀವಿ.
Okay sir, okay sir.